<laughs> ನಾನು ನಿಂಬೆಹಣ್ಣ ಕತ್ಕೊಂಬಂದು ಎಲ್ಲಿ ಇಡಬೇಕು, ಸರಿಯಾದ ಜಾಗದಲ್ಲೇ ಇಟ್ಟು ಬಂದೀನಿ, ಯಾರಿಗೂ ಗೊತ್ತಾಗಕ್ಕಿಲ್ಲ.
ಬಿಡಂಗೆ ಬಿಡಂಗೆ, ಬೇಕಾದ್ರೆ ಈರಮ್ಮನ ಕೈಲಿ ಹೇಳಿಸ್ತೀನಿ ಬಿಡಂಗೆ. ಎದಕ್ಕೆ ಹಿಂಗೆ ಹಿಡ್ಕೊಂಬತ್ತಿ? ಜುಟ್ಟೆಲ್ಲ ಕಿತ್ತು ಬರ್ತಾವ ಬಿಡೆ ಜಯಮಾತೆ ಬಿಡೆ.
ನಿಂಬೆಹಣ್ಣ ಕದ್ದು ಚಿತ್ರಾನ್ನ ಎಲ್ಲ ಮಾಡಕ್ಕ ಹಾಂ ಅಲ್ಲಿ ಇಡ್ಸ್ ಬಂದೀನಿ. ನಾನು ಕದ್ದಿದ್ದು, ಆದರೆ ಸಿಗಾಕಂದಿದ್ದು ಸುಂದ್ರ. <laughs> ಸರಿಯಾಗಿ ಸಿಗಾಕಂದಾನ ಜಯಮ್ಮ ಕೈಯಾಗ. ಅವಳ ಜುಟ್ಟ ಹಿಡ್ದು ಸರಿಯಾಗಿ ಬಾರಿಸ್ತಾರೆ. ಜಯಮ್ಮನ ಸುಮ್ಮನೆ ಬಿಡೋಳ ಆಕಿ. ಹೆಂಗಿದ್ರು ದಸರಾ ಹಬ್ಬ ಐತಿ, ಹಾಂ ರೊಕ್ಕ ಎಲ್ಲಿ ಬರ್ತಾವ ಎಲ್ಲಿ ಬಿಡ್ತಾವ ಅಂತೇಳಿ ನಿಂಬೆಹಣ್ಣ ಸರಿಯಾಗಿ ಕತ್ಕೊಂಬಂದ್ಬಿಟ್ಟಿನಿ. ಒಂದು ಐವತ್ತು ನಿಂಬೆಹಣ್ಣು ತಂದೀನಿ. ಚಿತ್ರಾನ್ನ ಮಾಡಿ ಮತ್ತು ಉಪ್ಪಿನಕಾಯಿ ಹಾಕೊಂಡು ಚಟ್ನಿನ ಮಡಿಕೊಂಬಿಡುದು. ಉಪ್ಪಿನಕಾಯಿ ಚಟ್ನಿ ಸುಮ್ಮನೆ ಬೇಸ್ ತಿಂತಾ ಇರೋದೆ.
ಏ ಏ, ಏ, ಏ ಇರಮ್ಮ, ನೀನೇ ನಾನು ನಿಂಬೆಹಣ್ಣು ಕದಿಯಕ್ಕಿಲ್ಲ ಅಂದ್ರುವೆ ನಾನು ಕದ್ದಿಲ್ಲ ಅಲ್ಲಿ. ಓ ಜಯಮತ್ತನೇ ಹೇಳಿದ್ದು, ಹೋಗು ನಡಿ ಕಿಳುಮ ಅನ್ಬಿಟ್ಟು ಕಿತ್ತಿಸ್ಕೊಂಬಿಟ್ಟು ಒಂದು ಐವತ್ತು ನಿಂಬೆಹಣ್ಣು ಎತ್ಕೊಂಬಂದೀಯ ನೀನು. ಓ ಕಳ್ಳಿ ಕಳ್ಳಿ ನೀನು, ನೀನ್ ಬೇಸಿಲ್ಲ. ಓ ನಿನ್ ಬುದ್ಧಿ ಸರಿ ಇಲ್ಲ ನೀನು, ಕಳ್ಮುಂಡೆ ಕಳ್ಮುಂಡೆ ನೀನು.
ಏ ಏ ಏನು ಕಳ್ಮುಂಡೆ ಗಿಳ್ಮುಂಡೆ ಅಂತಿ ಮಗನ, ಎತ್ತಿ ದುಃಖ ಅಂತ ಬಿಡ್ತೀನಿ. ಓ ಮಾತು ಮಾತಂಗಿದ್ರೆ ಚಂದ ಇರ್ತಾವ. ಏನ್ಲೇ ಕಳ್ಮುಂಡೆ ಅಂತಿ ನನ್ನ? ಹಾ ಹೆಂಗೈತಿ ಮೈಗ ಮಗನ? ಓ
ಏ ಏ ನಿನ್ನ ಕಳ್ಮುಂಡೆ ಅಂದ್ರೆ ಇನ್ನೇನಂತ? ಓ ನೀ ಸರಿ ಇಲ್ಲ, ನೀ ಸರಿ ಇಲ್ಲ, ನಿನ್ ಬುದ್ಧಿ ಚಂದಿಲ್ಲ. ಓ ನಂಗೂ ಜಯಮತ್ತೆಗೂ ತಂದಿಡಕ್ ನೋಡ್ತೀಯಲ್ಲ, ನಿಮ್ಮೆಣ ಕತ್ಕೊಂಬಿಟ್ಟು ಓಡ್ ಬಂದ್ಬಿಟ್ಟು ಕಳ್ಳಿ ನೀನು, ಕಳ್ಳಿ ಕಳ್ಮುಂಡೆನೆ ನೀನು.
ನೋಡ್ ಸುಂದ್ರ, ನನ್ಗಾಗ್ಲೆಲ್ಲ ಅನ್ಬೇಡ, ನನ್ಗ ಪಿತ್ತ ನತ್ತಿಗೆ ಇರ್ತಾವ, ಬಂದ್ರೆ ಇಲ್ಲ ಒದ್ದ ಬಿಡ್ತೀನಿ ನೋಡು.
ಬಾರೆ ಬಾರೆ ಎದ್ ಬಾರೆ ಬಾರೆ ಮುಂದಕ್ಕ ಒಂಚೂರು ಬಾರ ಹೇಳ್ತೀನಿ ನಿನ್ಗೊಂಚೂರು. ಓ ಏ ಅತ್ತೆ ಜಯಮತ್ತ ಬಿಟ್ರ ಸರಿ, ಅವಳ್ಗ ಐತಿ ಇವತ್ತು ಊರೆಲ್ಲ ಅಟ್ಟಾಡ್ಸ್ಕೊಂಡ್ ಬಿಡ್ತಿ, ನಿನ್ ರೊಕ್ಕಿಸ್ಕೊಡ್ತೀನಿ ಸುಮ್ನಿರು. ಅವಳೇ ಕರ್ಕೊಂಡ್ ಹೋದವಳು, ಸುಳ್ಳು ಹೇಳ್ತಾಳ ಸುಳ್ಳ.
ಏ ನೀನು ಅವಳ ತವಾರು ಈಸ್ಕೊಡು, ಇಲ್ಲ ನೀನಾರು ಕೊಡು, ನಂಗೆ ರೊಕ್ಕ ಬರ್ಬೇಕಷ್ಟೇ. ನೀನು ಚುಟ್ಟು ಬಿಟ್ಟ ಮೇಲೆ ನೀನು ಎದ್ಬಿಟ್ರೆ, ಹಾ ಎದ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ದೆ ಇರೋದು. ಹಾ ನಂಗ ರೊಕ್ಕ ಕೊಟ್ಟು ಆಮ್ಯಾಗ ಮಾತಾಡು, ಇವೆಲ್ಲ ಬೇಕಾಗಿಲ್ಲ ನನ್ಗ.
ಏ ಏ, ನಾನು ಕಳ್ಳಲ್ಲ ಕಳ್ಳಲ್ಲ ಎದ್ ಬಿಡಕ್ಕ. ಓ ನನಗೂ ಬುದ್ಧಿ ಐತಿ, ನಾನು ಒಳ್ಳೆ ಆಯ್ತಾನೆ ಕೊಡು ಬಿಡು. ಓ ನಮ್ಮ ಪುರೇಣಿ ಮೇಲೆ ಆಣೆಗೂ ನಾನು ಹೋಗಕ್ಕಿಲ್ಲ, ನಾನು ಹೆಂಡ್ರ ಮೇಲೆ ಯಾವತ್ತೂ ಆಣೆ ಇಟ್ಟಿಲ್ಲ, ನಮ್ಮ ಅವ್ವನ ಮೇಲೆ ಆಣೆಗೂ ಹೋಗಕ್ಕಿಲ್ಲ ನಾನು. ಸುಮ್ಮನೆ ಬಿಟ್ಬಿಟ್ರೆ ಚಂದ ಇರ್ತಾವ. ಐರಮ್ಮಗ್ ಸರಿಯಾಗಿ ಗತಿ ಕಾಣಿಸಿ ನಿನ್ ರೊಕ್ಕಿಸ್ಕೊಡ್ತೀನಿ.
ಬಾರ್ಲೆ ಬಾ. ಓ ಏನು ಹೊಡೆದು ಬಿಡ್ತೀನಿ ಬಡ್ದು ಬಿಡ್ತೀನಿ ಅನ್ಕೊಂಡ್ ಬಂದವರೆಲ್ಲ ಮೂಲ್ ಮೂಲಾಗ ಹೋಗ್ಬಿಟ್ರು ಕಣ, ನನ್ನ ಮುಂದೆ ಯಾರು ನಿಂತವ್ರಿಲ್ಲ. ಬಾರ್ಲೆ, ಅದೇನು ಮಾಡ್ತೀವಿ ಮಾಡುವೆ ಬಾ.
ಏ ಏ ಈ ರೀ ಸುಂದ್ರ ಯಾಕೆ ನಮ್ಮ ಮಟ್ಟಕ್ಕೆ ಬಂದಾನ? ಜಯಮಾತ ಜುಟ್ಟು ಹಿಡ್ಕೊಂಡು ಹೊಡಿಯಕೋತಾಳ ಸುಂದ್ರಂಗ.
ಬಂದಿಯಾ? ಬಾರಯ್ಯ ಬಾರಯ್ಯ ಇಲ್ಲಿ. ನಾನೇನಾರು ನಿಂಬೆಣ್ಣ ಕತ್ಕೊಂಬಂದಿನ? ಹಾ ಇವನೇನಾರು ನಿಂಬೆಣ್ಣ ಕದಿಯಕ್ಕೆ ಕರ್ಕೊ ಹೋಗಿದ್ನ ಹೇಳಯ್ಯ ನೀನಿ? ಹಾ ಹೆಂಗಾಡ್ತಾವ ನೋಡ ಇವನು. ನಾನು ಇವ್ರು ನಿಂಬೆಣ್ಣ ಕದಿಯಕ್ಕೆ ಹೋಗಿದ್ದೇನಂತ ಜಯಮೋನಕ್ಕುನ ನಿಂಬೆಣ್ಣ ಇವ್ರನ್ನ ಕರ್ಕೊಂಡು ಏನು ಸುಳ್ಳು ಹೇಳ್ತಾನ ನೋಡ ಇವನು. ಹುಟ್ಟು ಸುಳ್ನಾಗಾರ ಸುಳ್ಳನ್ ಸುಳ್ಗಾರ ನನ್ನ ಮಗ ಇವನು.
ಅಯ್ಯಯ್ಯೋ ಜಯಮ್ಮಕ್ಕಂತವ್ರು ನಿಂಬೆಣ್ಣ ಕದಿಯ ಕರ್ಕೊಂಡು ಹೋಗಿದ್ಲ ಇವಳು. ಅಯ್ಯೋ ಹುಚ್ಚ ಮಗ ಮೊದಲೇ ಸರಿ ಇಲ್ಲ. ಹ್ಞೂ ಅಂದ್ರ ಇವಳು ಕಣ್ಮಿಟ್ಕಿಸ್ತಾವಳ, ಹ್ಞೂ ಅಂದ್ರ ಈಕೆ ಕಣ್ಮಿಟ್ಕಿಸ್ತಾವಳ, ಹ್ಞೂ ಅಂದ್ರ ಅವ್ನು ನನ್ನ ಸಹಿಸ್ತಾನ. ಏನಪ್ಪ ಮಾಡೋದು?
ಏ ಅದೇ ಕೈ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತೀವಿ ಹೇಳಯ್ಯ, ನಾನೇನಾರು ನಿಂಬೆಣ್ಣ ಕದಿಯೋಳ ಕದ್ದಿನ?
ಆ ಈ ರೀ ನೀನ್ ನಿಂಬೆಣ್ಣ ಕದಿತೀಯ? ಏ ಈ ಇದನ್ನ ಯಾರು ನಂಬಕಿಲ್ಲ ಕಣ. ಏ ಆ ಸುಂದ್ರಂಗೆ ಎಲ್ಲ ಹುಚ್ಚಿಡ್ದಿರ್ಬೇಕು.
ಕೇಳಿಸ್ಕೊಂಡ ಕೇಳಿಸ್ಕೊಂಡ ಜಯಮ್ಮಕ್ಕ, ಈಗ ಯಾರು ಕದ್ದಿರೋದು ನಿಂಬೆಣ್ಣ? ನಾನು ಎದು ಕದಿಯ ಕೊಲಿ? ಓ ಏನ್ ಚೆನ್ನಾಗಿ ಹೇಳ್ತಾನ ನೋಡ ಇವನು ಹುಚ್ಚ ನನ್ ಮಗ.
ಏ ಏ ಏ ಈರಯ್ಯ ಈರಯ್ಯ ನಿಜ ಒಪ್ಕೊಂಬಿಟ್ಟು ಚಂದ ಇರ್ತಾವ. ನಾನು ಸುಮ್ಮನೆ ಇರಕ್ಕಿಲ್ಲ, ನಾನು ಹೆಂಗ ಹುಚ್ಚು ಬಡೈದ ಅಂತ ಗೊತ್ತಿದ್ದು ಮಾತಾಡ್ಬೇಡ ನೀನು. ನಿಜ ಒಪ್ಕೊಂಬೇಕಂದ್ರ ಒಪ್ಕೊಂಬೇಕು. ಫಸ್ಟು ನಿನ್ನ ಹೆಂಡತಿ ಬಡಿಯೋಕ್ಕೂ ಮುಂಚೆ ನೀನ್ ಬಡ್ಸ್ಕೊಂತಿ ನೋಡು. ನಿಜ ಒಪ್ಕೊಂಬಿಡು ಅಷ್ಟೇ.
ಇದೇನಪ್ಪ ಕೊರಳ್ಗ ಹಗ್ಗ ಹಾಕ್ಬಿಟ್ಟು ಮ್ಯಾಗ ಹಗ್ಗ ಹಾಕಾರ ಕೊರಳ್ಗ, ಇನ್ಯಾಕುದ್ರ ಕೆಳಗಡೆ ಚಾಕು ಇಟ್ಟಾರ. ಹಂಗಿದ್ರು ಸಾಯ್ತೀನಿ, ಹಿಂಗಿದ್ರು ಸಾಯ್ತೀನಿ. ಹೆಂಗಪ್ಪ ಸಾಯ್ದು ಇವತ್ತು ನಾನು? ಅಯ್ಯಯ್ಯೋ, ನನ್ನ ಸಾವಾಗ ಏನು ಮಾಡ್ಬಿಡ್ತಾರ ಇವತ್ತು? ಇವತ್ತು ನನ್ನ ಮಗಂತ ಎದುರಾಕೊಳಂಗಿಲ್ಲ, ನನ್ನ ಏನ್ರು ಎದುರಾಕೊಳಂಗಿಲ್ಲ. ಇದೇನಪ್ಪ ನನ್ಗಿಂತ ಪರಿಸ್ಥಿತಿ ಬಂದ್ಬಿಡ್ತು ಇವತ್ತು.
ಸುಂದ್ರ ಬೇಸ್ ಹೇಳಕತ್ತಾನೆ, ನನ್ಗ ರೊಕ್ಕ ಕೊಟ್ಬಿಟ್ರೆ ಚಂದ ಇರ್ತಾವ, ಇಲ್ಲ ಅಂದ್ರೆ ನಾನು ಸುಮ್ಮನಿರಕ್ಕಿಲ್ಲ ನೋಡು.
ಏ ಸುಮ್ನಿರಂಗೆ ಸುಮ್ನಿರಂಗೆ ಅಕ್ಕ, ಎದಕ್ಕೆ ಹಂಗರ್ತಿ? ಹೆಂಗ್ ಕೊಟ್ಬಿಡ್ತಾರೆ ಹೆಂಗ್ ಕೊಟ್ಬಿಡ್ತಾರೆ, ಸುಮ್ಮನೆ ನಿಂದ್ರು. ಓ, ಯಾರು ಕದಿರೋದು ಯಾರು ಬಿಟ್ರದು ಎಲ್ಲ ಹೇಳಕ್ ಬರ್ಕೋ, ಸುಮ್ಮನೆ ನಿಂತ್ಕ. ಇಳ್ಸಂಗೆ ಇಳ್ಸಂಗೆ ಫಸ್ಟ್ ಕೈನ ಅದೇ ಇಳಿಸ್ಬಿಟ್ರೆ ಚಂದ ಇರ್ತಾವ. ನಿನ್ಗೇನು ರೊಕ್ಕ ತಾನೇ ಬೇಕು, ನಾನು ಕೊಡಿಸ್ತೀನಿ, ಮುಚ್ಕೊಂಡು ಇಳಿಸ್ಬಿಡು. ನನ್ಗೆ ಆಗ್ಲೆಲ್ಲ ಜುಟ್ಟಿರ್ಕೊಂಬೇಡ ಮಂದಿ ಎದುರುಗ. ಸರಿ ಸರಿಯಾಗಿ ಒದ್ದಿ ಬುದ್ಧಿ ಕಲಿಸ್ತೀನಿ ಆ ಈರಮ್ಮಂಗ. ಕೊಡ್ಬೇಕು ಮುಚ್ಕೊಂಡ್ ರೊಕ್ಕವ, ಸುಮ್ಮನೆ ಬಿಡ್ಗಿಡ ಗಂಡ್ಸಲ್ಲ ನಾನು.
ಯಪ್ಪ, ಹಿಂದೆ ನಿಂತ್ಕೊಂಡೆ ಕೈ ಹಿಡ್ಕೊಂಡು ಇಷ್ಟು ನೋಯ್ತೈತಿ. ಇವತ್ತು ನನ್ನ ಮಗ ಬೇಸಿಲ್ಲ, ಸುಮ್ಮನೆ ಬಿಟ್ಟು ನಿಂತ್ಕೊಂಡು ನೋಡೋದ ವಾಸಿ ಐತಿ. ಈರಮ್ಮ ನಿನ್ ಕತೆ ಮುಗೀತು. ಏನೋ ಮಾಡಿರ್ತೀವಿ ಅವನ್ಗ ಸರಿಯಾಗಿ ಇಳಿ ಹಾಕ್ತಾನೆ ಹಾಕಿಸ್ಕ. ನಾವ್ ಹೇಳಿದ್ರೆ ಕೊಡಕ್ಕಿಲ್ಲ ಆಗ ಈಗ ಅಂತೇಳಿ ಕಳೀತಿ, ಕಿತ್ತು ಕೊಡ್ತಾನ, ನಾನು ಇಸ್ಕೊಂಡು ಸುಮ್ಮನೆ ಹೋಯ್ತೀನಿ ಅಷ್ಟೇ.
ಅಯ್ಯಯ್ಯೋ, ಹುಚ್ಚ ನನ್ ಮಗ ಬರ್ತಾವನೆ ಕಣೆ ಈರಿ, ಸುಮ್ನಿರೇ, ಕೊಟ್ಬಿಡೆ ತಗ ರೊಕ್ಕನ.
ಏ ನಾನೇ ನೀನು ಅನ್ಕೊಂಬಿಟ್ಟಿಯ, ಎದ್ರಕೊಂಬಿಡಕ ಈರಿ ಈರಮ್ಮ ಈಕಿ. ಓ ನನ್ನ ಹತ್ರ ಈ ಆಟ ಎಲ್ಲ ಏನು ನಡೆಯಕ್ಕಿಲ್ಲ. ಅವನಲ್ಲ ಅವ್ರ ಅಪ್ಪಂದ್ರು ಇಲ್ಲ, ಯಾರು ಎದ್ರಕೊಂಡವ್ರು ಯಾರು ಇಲ್ಲ. ಈರಮ್ಮ ಅಂದ್ರೆ ಏನ್ ತಿಳ್ಕಂಡಿ? ಓ ಈ ಹುಚ್ಚ ನನ್ನ ಮಗಂಗೆ ಎದ್ರಕಂತೀನಿ ಅಂತ ತಿಳ್ಕೊಂಬಿಟ್ಟಿ ಏನ? ರೊಕ್ಕ ಕೊಡ್ಬೇಕಂತ ರೊಕ್ಕವ ನಿನ್ನೆ ಹೋಗೈತಾಗ ಒಂದು ಐವತ್ತು ನಿಂಬೆಣ್ಗ ರೊಕ್ಕ ಕೊಡಕ್ಕ ತಂದು ಕೊಡೋಕ್ಕಾಗ್ಲಿಲ್ಲ, ರೊಕ್ಕ ಕೊಡು ಅಂತ ಹೆಂಗ್ ಹೇಳ್ತೀನಿ ನೋಡ ನೀನು. ಹ್ಞೂ ಮುಚ್ಕೊಂಡು ನಿಂದ್ರು ಸುಮ್ಕ, ಅವ್ರು ಕೇಳ್ಸ್ ಕೇಳ್ಸ್ಕೊಂಡಾರು. ಹ್ಞೂ ಆಗ್ಲೆಲ್ಲ ಮಾತಾಡ ನೀನು. ಬಿಡ್ಲೇ ಕೈನ ಹುಚ್ಚ ಮಗನ ಬಿಡು, ನಾನೇನು ಕೂದ್ಲಿಡಕ್ಕಿಲ್ಲ ಬಿಡು. ನನ್ಗೆ ರೊಕ್ಕ ನೀನಾರು ಕೊಡು, ಆಕೆ ಹತ್ರನಾರು ಇಸ್ಕೊಡು, ನನ್ಗದು ಬೇಕಾಗಿಲ್ಲ. ಯಾರು ಕದ್ದಿರಿ ಅವ್ರು ಕೊಡ್ರಿ ಅಷ್ಟೇ.
ನಾನು ಯಾಕೆ ಕದಿಲಿ, ನನ್ಗೆ ಯಾಕೆ ಕದಿಯೋ ಬುದ್ಧಿ ಐತಿ? ನನ್ನ ಮತ್ ನಮ್ಮಪ್ಪ ನಮ್ಮ ಬೇಸ ಕೊಟ್ಟಾರ ಬುದ್ಧಿವಾದದಿಂದ ಚೆನ್ನಾಗಿ ರೊಕ್ಕ ದುಡಿಯೋದು ಕಲ್ತ್ಕೊಂಡ್ಬಿಟ್ಟು ಅದ್ರಲ್ಲಿ ನಮ್ಮ ಲಕ್ಷ್ಮಿ ಹತ್ರನೇ ಹೇಳ್ಕೊಟ್ಟೈತಿ, ಹಂಗಿರ್ಬೇಕು ಹಿಂಗಿರ್ಬೇಕು ಹುಡುಗರು ಅಂದ್ರ ಹಿಂಗೆ ಕದಿಬಾರ್ದು ಮಾಡಬಾರ್ದು ಅಂತೇಳಿ. ನನ್ಗೆಂತ ಹಣೆ ಬರ ಕದಿಯೋದು ಅಂದ್ರ ಆ ನಮ್ಮಪ್ಪ ನಮ್ಮ ಅಂತ ಒಂದ್ ರೂಪಾಯಿ ಕದಿಯಕ್ಕಿಲ್ಲ, ಮಂದಿದ್ದು ನಿಮ್ಮಣ್ಣ ಕದಿಯಕ್ಕೆ ಹೋಯ್ತೀನ ನಾನು? ಐತಿ ಈರ ಮುಂಗಿವತ್ತೈತಿ.
ನನ್ಗ ನಿಮ್ಮಪ್ಪ ನಮ್ಮವನಾರು ಹೇಳ್ಕೊಟ್ಟಿರ್ಲಿ, ನಿಮ್ಮ ಲಕ್ಷ್ಮಿ ಕತ್ತೆನಾರು ಹೇಳ್ಕೊಟ್ಟಿರ್ಲಿ, ನಂಗದು ಬೇಕಾಗಿಲ್ಲ. ನಿಮ್ಮ ಲಕ್ಷ್ಮಿ ಹತ್ತದ ಸುದ್ದಿ ನನ್ಗೆ ಹೇಳಿದ್ರೆ ಇನ್ನ ಮೈ ಉರಿತಾವ. ಜುಟ್ಟು ಹಿಡಿದ ಇದ್ದೋಳು ಇನ್ನ ರೋಡಾಗ ಎಳ್ಕೊಂಡೋಗಿ ಸರ್ ಸರಿಯಾಗಿ ಬಡ್ದು ಬಿಡ್ತೀನಿ. ನಂಗೆ ಅವೆಲ್ಲ ಬೇಕಾಗಿಲ್ಲ. ನಂಗೇನು ನನ್ನ ರೊಕ್ಕ ನಿಂಬೆಹಣ್ಣು ರೊಕ್ಕ ಬೇಕಷ್ಟೇ. ಐವತ್ತು ನಿಂಬೆಹಣ್ಗ ಎಂಟು ರೂಪಾಯಿ ಹಂಗೆ ಎಷ್ಟಾಯ್ತವ? ಹತ್ತು ನಿಂಬೆಹಣ್ಗೆ ಎಂಬತ್ತು ರೂಪಾಯಿ. ಎಂಟು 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 ಅಂದರೆ ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ಮೂವತ್ತೆರಡು, ಎಂಟೈದು ನಲ್ವತ್ತು. ಹಾಂ ನಾನ್ನೂರು ರೂಪಾಯಿ ರೊಕ್ಕನ ಹಾಕಿ ಕೈಯಾಗ ಈಸಿ ಕೊಟ್ಬಿಟ್ರೆ ಚಂದ ಇರ್ತಾವ. ಇಲ್ಲ ಅಂದ್ರೆ ಆಮ್ಯಾಗ ಅಲ್ಲಿ ಕಿತ್ತಾಕಿರ ನಿಂಬೆಹಣ್ಣುಗಳು. ಹಾಂ ಅಲ್ಲಿ ಕಿತ್ತಿ ಎಷ್ಟು ಮಿನಿಮಮ್ಮು ಒಂದು ಒಂದು ಸಾವಿರ ಒಂದುವರೆ ಸಾವಿರ ನಿಂಬೆಹಣ್ಣು ಕಿತ್ತು ಬಂದಿರಿ. ಒಂದು ಸಾವಿರ ಕಿತ್ತಾಕಿ ಏನು ಎಲ್ಲ ಸೇರಿ ಒಂದು ಸಾವಿರ ಒಂದು ಐನೂರು ಒಂದು ಸಾವಿರ ಕಿತ್ತಾಕಿರಿ. ಅದ್ರದ್ದೊಂದು ಹತ್ತು ಸಾವಿರ ರೂಪಾಯಿ ರೊಕ್ಕ ಎಲ್ಲನೂ ಆಕೆ ಹತ್ರ ಕಿತ್ತಿ ಕೊಡ್ಬೇಕಷ್ಟೇ. ನನ್ಗೆ ನಂಗೆ ಜಾಸ್ತಿ ವಾದ ಬೇಕಾಗಿಲ್ಲ.
ಕೊಡ್ದಂಗೆ ಎಲ್ಲೋಯ್ತಳ ಈರತ್ತೆ, ಸುಮ್ಮನಿರಂಗೆ ಅತ್ತೆ ಆಗ್ಬೇಕು ಚಿಕ್ಕವ ಆಗ್ಬೇಕು. ನಾನ್ಯಾಕೆ ಕಳ್ಳಿನ ಅತ್ತೆ ಚಿಕ್ಕವ ಅನ್ಲಿ, ಕೊಟ್ಟೆ ಕೊಡ್ತಾಳ ಇವಳಿಗೆ ಐತಿ. ಒಂಚೂರು ಸರಿ ಸರಿಯಾಗಿ ಮಾಡ್ತೀನಿ, ಈಕಿನ ಮಾತ್ರ ಸುಮ್ಮನೆ ಬಿಡೋಳಲ್ಲ ಬಿಡೋನಲ್ಲ ನಾನು. ಸುಂದ್ರ ಸುಂದ್ರ ನಾನು. ಅಯ್ಯೋ ಇದೇನಪ್ಪ ಈರಿ ಸರಿಯಾಗಿ ಒಡ್ಸ್ಕಂತಾಳ ಅನ್ಸುತ್ತೆ ಇವತ್ತು ಸುಂದ್ರನ್ ಕೈಯಾಗ.
ಅಲ್ಲ ಕಣ್ಲ ಸುಂದ್ರ, ನಾನು ಯಾಕೆ ಕೊಡ್ಲಿ? ಹಾಂ ನಾನು ಕದ್ದಿನ ಕದ್ದಿರೋ ಪೊಟ್ಟ ಇದೆ ನೀನು ನೀನು ಕೊಡು, ನಾನು ಯಾಕೆ ಕೊಡ್ಲಿ? ಓ ನಿಂದೊಳೆ ಚಂದ ಐತೆ ತಕೊಬಿಡು. ಹಾಂ ನಾನು ಕದ್ದಿನಂತ ನಾನು. ನೀನು ಕಿತ್ತಾಕಿರೋದು ನಿಂಬೆಣ್ಣ, ನೀನು ಕಿತ್ತಾಕಿರೋದಕ್ಕೆ ಅವಳೇನು ಮಾರ್ಕಲ್ದ ಹಂಗೆ ಬಿಟ್ಬಿಟ್ಲಾ? ನನ್ನ ಊರಾಗೆಲ್ಲ ಇದು ಇದು ಇವತ್ತು ಊರಾಗೆಲ್ಲ ಐದೈದು ರೂಪಾಯಿ ಮಾರ್ಕ ಬಂದಿಲ್ವಾ ಅಕ್ಕಿ? ಹಾಂ ಅದೇ ಕೊಟ್ಬಿಡ್ತಾರ. ನೀನು ಕೊಡು, ಇನ್ನು ಬಾಕಿದ ಎಷ್ಟು ಲಾಸ್ ಆಗೈತೆ? ಐದು ರೂಪಾಯಿ ಮಾರಾಳ, ಇನ್ನು ಮೂರು ಮೂರು ರೂಪಾಯಿ ಹಂಗೆ ಅಷ್ಟು ನಿಂಬೆಹಣ್ಣಿಗೆ ಎಷ್ಟಾಯ್ತಾವ? ಮೂರು ಸಾವಿರ ನಾಲ್ಕು ಸಾವಿರ ಆಯ್ತಾವ. ಈಗ ಎಂಟು ಸಾವಿರ ರೂಪಾಯಿ ಕೊಡ್ಬೇಕಿತ್ತು. ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿನ ಎನ್ಕ ಹತ್ತು ಸಾವಿರ ರೂಪಾಯಿಯಾಗ ಏಳು ಸಾವಿರ ಕಳಿ, ಇನ್ನು ಮೂರು ಸಾವಿರ ಕೊಟ್ಟು ಕಳ್ಸು. ಹ್ಞೂ ಹ್ಞೂ ನನ್ನ ಹತ್ರ ಬರ್ತಾನೆ ಮಾತಾಡಕ್ಕ. ಹ್ಞೂ ಹ್ಞೂ ಎಂಟು ಸಾವಿರ ಕೊಡಬೇಕು ಅಂತ ಅದಿತ್ತು, ಏಳು ಸಾವಿರ ಏನೋ ಹಾಕಿ ಏಳು ಎಂಟೇನೋ ಐದು ಸಾವಿರ ಕಳಿ, ಅದ್ರಾಗ ಮೂರು ಸಾವಿರ ರೂಪಾಯಿ ರೊಕ್ಕ ಕೊಡು. ಹಾಂ, ತಿಕ್ಕ ಮುಚ್ಕೊಂಡು ತಗೊಂಡೋಯ್ತವ. ನನ್ನ ಹತ್ರ ಏನು ಮಾತಾಡ್ತಿ? ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರಿದ್ರು ಮಾನವೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಹೆಣ್ಣಿಂದ ಸೋಲೋಕೆ ಸಾಧ್ಯವೇ ನಿನಗೆ? ಏ ಸುಂದರ, ಏನ್ ಗುರಾಯಿಸ್ತಿ? ಗುರಾಯಿಸಿದ್ರ ಕಣ್ ಕಣ್ಗುಡಕ್ಕೆ ತಕ್ಬಿಡ್ತೀನಿ, ಮುಚ್ಕೊಂಡು ಹೋಗ್ತಿರ್ಬೇಕು. ಏ ಏ ಏ, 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 ಗಂಟ್ಲು ಹಿಡಿಬೇಡ ಹಿಡಿಬೇಡ ಹಿಡಿಬೇಡ, ನಿಜ ಸತ್ತ ಬಿಡ್ತೀನಿ ಸತ್ತ ಬಿಡ್ತೀನಿ, ಬಿಡ್ಲ ಬಿಡ್ಲ ಸುಂದರ ಬಿಡ್ಲ. ಯಪ್ಪ ಗಂಟ್ಲು, ಯಮ್ಮ ಯಮ್ಮ ಅಯ್ಯಪ್ಪ. ಅಯ್ಯಯ್ಯಯ್ಯೋ, ಈರಮ್ಮನ ಕತೆ ಇವತ್ತು ಮುಗ್ದೋಯ್ತು. ಅಯ್ಯೋ ರೀ ರೀ ರೀ, ಸಾಯಿಸ್ಬಿಡ್ತಾರೆ ಸಾಯಿಸ್ಬಿಡ್ತಾರೆ, ನಾನು ಸತ್ತ ಬಿಡ್ತೀನಿ, ಕಾಪಾಡಿ ಕಾಪಾಡಿ, ಬೇಡ ಸುಂದರ, ಬೇಡ ನನ್ನ, ಬೇಡ. ಯಪ್ಪ ಯಪ್ಪ, ನಾನು ನಿಜ ಒಪ್ಕೊಂತೀನಿ, ಬಿಟ್ಬಿಡು ಬಿಟ್ಬಿಡು. ಯಪ್ಪ ಯಪ್ಪ, ನಾನು ಸದಾ ಇದ್ದೀನಿ ಸದಾ ಇದ್ದೀನಿ.
ನಾನ್ ಗೊತ್ತಲ್ಲ ನಾನ್ ಗೊತ್ತಲ್ಲ ಸುಂದ್ರ ಸುಂದ್ರ, ನನಗೆ ಕೆಟ್ಟ ಬುದ್ಧಿ ಬಂತಂದ್ರ ನಾನು ಕೆಟ್ಟೋಣಾಗ್ಬಿಡ್ತೀನಿ. ನೋಡಕ್ ಮಾತ್ರ ಹಿಂಗಿರ್ತೀನಿ ಮೆತ್ಕ, ನನ್ನನ್ನು ಕೆಣ್ಕೊಡ ನೀನು, ನನ್ನನ್ನು ಕೆಣ್ಕೊಡ. ಓ ಬೇಸ್ ಮಾತಾಡಕತ್ತೀನಿ, ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು. ಹಾ, ನಿಮ್ಮನ್ನ ಕಲ್ಸಿದ್ದ ಯಾರು? ಹಾ, ಏನಂದಿದ್ ನೀನು? ಜಯಮ್ಮಕ್ಕ ರೊಕ್ಕ ಕೊಡ್ತಾಳ, ಹೋಗ್ ಬಾ ಕದಿಮ ಕದಿಮ ಅಂತಲ್ಲ, ಕಿತ್ಕೋ ಕಿತ್ತಾಕದವ್ರ ರೊಕ್ಕ ಕೊಡ್ತಾಳ ಜಗ್ಗಿನ. ನಿನ್ನ ನಿಂಬೆಣ್ಣ ಒಂದು ಪುಟ್ಟಿ ಎರಡು ಪುಟ್ಟಿ ಕಿತ್ತಾಕುವೆ ಅಂತ ಅಂದ್ಬಿಟ್ಟು ಒಂದು ಐವತ್ತು ಅರವತ್ತು ನಿಂಬೆಣ್ಣ ಎತ್ಕೊಂಡು ಓಡ್ಬಿಟ್ಟು ನೀನು ನನ್ನ ಮ್ಯಾಗೆ ತಕ್ತೀಯೇನ? ಹಾ,
ಅಯ್ಯೋ ಅಯ್ಯೋ ಸುಂದರ ಸುಂದರ ಸತ್ತೋಗ್ಬಿಡ್ತಾಳೆ ಬಿಡೋಳು, ಆಕೆ ಸತ್ತೋಗ್ಬಿಡ್ತಾಳೆ ಬಿಡೋ, ಹಂಗೆ ಹಿಡಿಬೇಡ ಬಿಡು ಬಿಡು. ಯವ್ವ ಸುಂದರ, ನಾ ತೀಟ ಹೇಳಕತ್ತಾನೆ, ನಾನು ನಿಜವಾಗ್ಲೂ ಇರೋ ಸತಿ ಎಲ್ಲ ಒಪ್ಕೊಂಡ್ಬಿಡ್ತೀನಿ ಕಲ. ಬಿಟ್ಟು ಬಿಡ್ಲ ಬಿಟ್ಟು ಬಿಡ್ಲ ನನ್ನ. ಯವ್ವ ರೀ, ನೀನಾರು ಕಾಪಾಡೋ ಮಾರಯ್ಯ, ನಾನು ನಿಜ ಉಸಿರಾಡಕ್ಕಾಯ್ತಿಲ್ಲ, ಮಾತಾಡಕ್ಕೋಯ್ತಿಲ್ಲ. ಯಪ್ಪ ಕಾಪಾಡು ರೇ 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 ರೇ.
ಏನೋ ಏನೋ ಈ ರಸತೆ ಒಪ್ಕೊಳ್ಳೋದು ನೀನು? ಹಾ, ಸಾಯಿ ಸಾವು ಅಂದಾಗ ನೀನು ನೆನ್ಕೊಂಡ್ಬಿಡುತ್ತಾ? ಅಯ್ಯಮ್ಮ ನಂಗೆ ಹಿಡ್ಕೊಂಡು ಹೊಡಿಬೇಕಾರ, ಊರಾಗಿರೋ ಎಲ್ಲರೂ ಆಡ್ಕೊಂಬೇಕಾರ ಯಾಕೆ ಹೇಳ್ಕೊಂಬಂದು ಗೊತ್ತಾ ಜಯಮ್ಮ? ಹ್ಞೂ, ರೋಡಾಗ ಎಲ್ಲರ ಜೊತೆ ಹೇಳ್ಕೊಂಡು ನನ್ನ ನಿಂಬೆಣ್ಣ ಕದಿದ್ದ ಕದಿದ್ನ ಅಂತ ಕೇಳ್ತಿರೋದು. ಓ, ಆ ಯಮ್ಮ ಎಲ್ಲರ ಜೊತೆ ಹೆಂಗ್ ಹೇಳ್ಕೊಂಬಂದು ಗೊತ್ತೇನಾ? ಓ, ನನ್ಗೆ ಎಷ್ಟು ಅವಮಾನ ಆಯ್ತು ಹೇಳು. ನಾನ್ ಬಿಡಕ್ಕಿಲ್ಲ, ನಿನ್ ಕೊತ್ತ ಇಸ್ಕಿ ಸಾಯಿಸ್ಬಿಡ್ತೀನಿ ಇವತ್ತು. ನನ್ ನಿಂಬೆಣ್ಣ ಕದ್ದವನೆ ಅಂತ ಹೇಳ್ತೀಯಲ್ಲ, ಕದ್ದವನೆ ಅಂತ ಸುಳ್ಳು ಹೇಳ್ತೀಯಲ್ಲ ನೀನು. ಏ ಏ ಬುಡ್ಲೆ ಬುಡ್ಲೆ, ಅವಳನ್ನ ನೆಂಟ್ರು ಕಣ ಬುಡ್ಲಾ, ಸತ್ಕಿತ ಬಿಡ್ಲಾ ಬುಡ್ಲಾ. ನೀನ್ ಹೆಂಡ್ರಲ್ಲ, ನಮ್ಮ ಅವ್ವ ಇದ್ರು ಈ ಜಾಗದಾಗ ನಾನು ಬಿಡಕ್ಕಿಲ್ಲ. ಓ, ಹೆಂಗ್ ಮಾಡ್ದ ಹೆಂಗ್ ಬಿಟ್ಲು ಇವಳು, ನನ್ನನ್ನೇ ಕಳ್ಳ ಅಂತಂತಾಳ. ನೀನೇನ್ರು ಬುದ್ಧಿವಾದ ಹೇಳಿ ಮನ್ಯಾಗ ಇಟ್ಕೊಬೇಕ ಹೊರ್ತು ಬೀದಿ ಬೀದಿ ಬಿಡೋದಿಲ್ಲ. ಓ ಏ ಏ ಆಗಿನಿಂದ ಹೇಳಕತ್ತಾನೆ ನನ್ನ ಹೆಂಡ್ರನ್ನ ಬುಡ್ಲಾ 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 ಅಂತೇಳಿ ಹಿಡ್ಕೊಳಕ್ ಬತ್ತೀಯ? ಬುಡ್ಲಾ ಬುಡ್ಲಾ ಬುಡ್ಡ ಇದನ್ನ ಹೆಣ್ಮಕ್ಳಂದ್ರೆ ಏನ್ ತಿಳ್ಕೊಂಬಿಟ್ಟು ಏನ್ ತಿಳ್ಕೊಂಬಿಟ್ಟು? ಹಾ, ಅಷ್ಟು ಅಷ್ಟೊತ್ತಿಂದ ಹೇಳಕತ್ತಿಲ್ಲ, ತಪ್ಪಾಯ್ತು ಬಿಡು ಅಂತೇಳಿ ಮ್ಯಾಟ್ರೆ ಹಿಡ್ಕೊಂಡು ಇಸುತ್ತಿದ್ದೆ. ಏನೋ ಸತ್ಕಿತ ಬಿಟ್ರೆ ಏನ್ ಮಾಡ್ತಿ? ಬಿಡ್ಲೆ ಬಿಡ್ಲೆ.
ಯಪ್ಪ ಯಪ್ಪ, ಜೀವ ಬದಿಕಂತ ಇವಾಗ ಜೀವ ಬದಿಕಂತ. ಅಯ್ಯಯ್ಯೋ ಸುಂದರನೇ ಮಾತು ಬಿಟ್ರಲ್ಲಪ್ಪ ಇವರು. ಅಯ್ಯಯ್ಯೋ ಹುಚ್ಚ ನನ್ ಮಗ ಬಿಡ್ತಾನೆ ಇವ್ರನ್ನ. ಫಸ್ಟ್ ಪೂರೇಣಿ ಕರ್ಕೊಂಡು ಓಡ್ಬತ್ತೀನಿ ನಾನು.
ಬೊಡ್ಡ ಇದನ್ನ ಊರಿನ ಹೆಣ್ಮಕ್ಳಂದ್ರೆ ಏನ್ ತಿಳ್ಕೊಂಡಿದ್ದಿ? ನನ್ನ ಹೆಂಡ್ರು ಹೇಳಕತ್ತಾಳ ತಪ್ಪೆಲ್ಲ ಒಪ್ಕೊಂತೀನಿ ಅಂತೇಳಿ ಹಿಡಿರಕತ್ತಾನೆ ಮೆಟ್ರಿಯ. ಓ, ಊರಿಂದ ಊರು ಬಂದಿರ ಬೊಡ್ಡ ಇದ ನೀನು, ನೀನೇನ್ ಮಾತಾಡೋದು ನನ್ಗೆ? ಹೋದ್ರೆ ಕಲ್ಸ್ಕೊಂಬಿಡ್ಬೇಕು ನೋಡಿ ನಿಂದೆಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.